ಸ್ನೇಹಿತರೆ, U P M ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿರುವಂಥ ಜಾಗ ಕೇರಳದ ತ್ರಿಶೂರ್ ಜಿಲ್ಲೆಯಲ್ಲಿರುವಂತಹ ಕೊಡುಂಗಲ್ಲೂರಲ್ಲಿದ್ದೇನೆ. ಇಲ್ಲಿನ ಪ್ರತ್ಯೇಕತೆ ಏನು ಅಂತೇಳಿದರೆ, ಇದು ನೀವು ಹಿಂದುಗಡೆ ನೋಡ್ತಾ ಇರುವಂತಹ ಮಸೀದಿ, ಇದು ಭಾರತದ ಮೊದಲ ಮಸೀದಿ. ಭಾರತದಲ್ಲಿ ಕಟ್ಟಿದಂತಹ ಮೊದಲ ಮಸೀದಿ ಇದು. ಇದಕ್ಕೆ ಚೇರಮಾನ್ ಮಸೀದಿ ಅಂತೇಳಿ ಕರೀತಾರೆ. ಯಾಕೆ ಚೇರಮಾನ್ ಮಸೀದಿ ಅಂತೇಳಿ ಕರೀತಾರೆ ಅಂತೇಳಿದರೆ, ಚೇರಮಾನ್ ಪೆರುಮಾಳ್ ಅಂತ ಒಬ್ಬರು ಕಟ್ಟಿದಂತಹ ಮಸೀದಿ ಇದು. ಹಲವಾರು ಹಲವಾರು ಚರಿತ್ರೆ ಇರುವಂತಹ ಮಸೀದಿ ಇದು. ಸಾವಿರ ವರ್ಷಕ್ಕೂ ಹಳೆಯದಾದ ಈ ಮಸೀದಿಯನ್ನು ಪುನಃ ನವೀಕರಿಸ್ತಾ ಇದ್ದಾರೆ. ಈ ಮಸೀದಿಯ ಸಂಪೂರ್ಣ ವಿಡಿಯೋವನ್ನು ನಿಮಗೆ ನಾನು ಇವತ್ತು ತೋರಿಸ್ತೇನೆ.
ಸ್ನೇಹಿತರೆ, ಇದು ಸಾವಿರದ ಐನೂರಕ್ಕೂ ಅಧಿಕ ವರ್ಷ ಹಳೆಯದಾದ ಮಸೀದಿ ಇದು. ಮಾಲಿಕ್ ದಿನಾರ್ ರಲಿಯಲ್ಲಾಹು ಅನ್ಹು ಮತ್ತು ಸಂಗಡಿಗರು ಸೇರಿ ಈ ಒಂದು ಮಸೀದಿಯನ್ನು ಪ್ರಪ್ರಥಮ ಬಾರಿಗೆ ನಿರ್ಮಾಣ ಮಾಡಿದರು. ಹಳೆಯದಾದ ಮಸೀದಿಯನ್ನು ಈಗ ಪುನಃ ನವೀಕರಿಸ್ತಾ ಇದ್ದಾರೆ. ಅದೇ ಹಳೆಯದಾದ ಮಾದರಿಯಲ್ಲಿ ಪುನಃ ಇದನ್ನು ನವೀಕರಿಸ್ತಾ ಇದ್ದಾರೆ. ಕಳೆದ ವಿಡಿಯೋದಲ್ಲಿ ನಾನು ಈ ಒಂದು ಮಸೀದಿಯ ಬಗ್ಗೆ ಹೇಳಿದ್ದೆ. ಒಮಾನ್ ದೇಶದಲ್ಲಿರುವ ಚೇರಮಾನ್ ಪೆರುಮಾಳ್ ತಾಜುದ್ದೀನ್ ಅವರ ದರ್ಗಾದ ಆ ಒಂದು ವಿಡಿಯೋ ಹಾಕಿದಂಥ ಸಂದರ್ಭದಲ್ಲಿ ಭಾರತಕ್ಕೆ ಯಾವ ರೀತಿ ಇಸ್ಲಾಂ ಧರ್ಮ ಬಂತು, ಇಸ್ಲಾಂ ಧರ್ಮ ಬರಲಿಕ್ಕೆ ಕಾರಣಕರ್ತರು ಯಾರು ಅಂತೆಲ್ಲ ಹೇಳಿದ್ದೆ. ಅದೇ ರೀತಿ ಈ ಒಂದು ಭಾರತದ ಪ್ರಪ್ರಥಮ ಮಸೀದಿಯ ಬಗ್ಗೆ ನಾನು ಮಾಹಿತಿ ನಿಮಗೆ ಕೊಡ್ತಾ ಇದ್ದೇನೆ. ಚೇರಮಾನ್ ಪೆರುಮಾಳ್ ಅವರು ಇಸ್ಲಾಂ ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಬೇಕಾಗಿ ಸೌದಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯೇ ಮರಣ ಹೊಂದ್ತಾರೆ, ಒಮಾನ್ ದೇಶದಲ್ಲಿಯೇ ಮರಣ ಹೊಂದ್ತಾರೆ. ಆದ ಕಾರಣ ಅವರ ಕಬ್ರಸ್ಥಾನವನ್ನು ಕೂಡ ಅಲ್ಲೇ ಮಾಡಲಾಗಿದೆ. ಆ ಒಂದು ಆಜ್ಞೆಯ ಮೇರೆಗೆ ಮಾಲಿಕುದ್ದೀನ್ ರಲಿಯಲ್ಲಾಹು ಅನ್ಹು ಮತ್ತು ಸಂಗಡಿಗರು ಬಂದು ಚೇರಮಾನ್ ಪೆರುಮಾಳ್ ಅವರ ಕುಟುಂಬದವರಲ್ಲಿಗೆ ಮಾಹಿತಿಯನ್ನು ಹೇಳಿದಾಗ, ನಮಗೆ ಅಲ್ಲೊಂದು ಮಸೀದಿ ಆಗಬೇಕು ಅಂತ ಹೇಳಿದಾಗ ಅವರು ಈ ಒಂದು ಜಾಗವನ್ನು ಬಿಟ್ಟುಕೊಟ್ಟು ಮಸೀದಿಗೆ ಬೇಕಾದ ಎಲ್ಲ ಸಹಕಾರವನ್ನು ಕೊಡ್ತಾರೆ. ಆ ಸಹಕಾರವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ನಿರ್ಮಾಣವಾದ್ದೇ ಭಾರತದ ಪ್ರಪ್ರಥಮ ಮಸೀದಿ ಚೇರಮಾನ್ ಮಸೀದಿ. ಮುನ್ನೂರು ವರ್ಷಗಳಿಗಿಂತ ಮುಂಚೆ ಈ ಒಂದು ಮಸೀದಿಯ ಪುನರ್ನಿರ್ಮಾಣ ಕಾರ್ಯ ಆಗಿತ್ತು. ನಂತರ ಇವಾಗ ಪುನರ್ನಿರ್ಮಾಣ ಕೆಲಸ ಭರದಿಂದ ಸಾಗ್ತಾ ಇದೆ. ಈ ಮಸೀದಿಯನ್ನು ಎಷ್ಟೇ ನವೀಕರಿಸಿದರೂ ಕೂಡ ಆ ಒಂದು ಪುರಾತನವಾದ ಆ ಮಸೀದಿಯ ಒಂದು ಹಳೆಯದಾದ ಒಂದು ವೈಭವ ಇಂದಿಗೂ ಕೂಡ ನಮಗೆ ನೋಡಲಿಕ್ಕೆ ಸಿಗ್ತದೆ ಮಸೀದಿಯ ಒಳಗಡೆ. ಮಸೀದಿಯ ಒಳಗಡೆ ಹೋದರೆ ಒಂದು ದೊಡ್ಡ ಒಂದು ದೀಪ ಸಿಗ್ತದೆ ನಮಗೆ. ಹಳೆಯ ಕಾಲದಲ್ಲಿ ಇಲ್ಲಿ ದೀಪ ಉರಿಸಿ ಇಡ್ತಾಯಿದ್ರು. ಈ ದೀಪದಲ್ಲಿ ಅರಬ್ಬಿ ಅಕ್ಷರದಲ್ಲಿ ಬರೆದಿಟ್ಟು ಕೂಡ ಇಟ್ಟಿದ್ದಾರೆ.
ಮಸೀದಿ ಎಷ್ಟು ಬಾರಿ ನವೀಕರಿಸಿದರೂ ಕೂಡ ಈ ಮಸೀದಿಯ ಒಳಗಡೆ ಇರುವಂತಹ ಈ ಒಂದು ಮಸೀದಿಯ ಮಿಂಬರ್, ಅದೇ ರೀತಿ ಒಳಭಾಗ ಇಲ್ಲಿ ಅದೇ ರೀತಿ ಪ್ರಥಮವಾಗಿ ಮಸೀದಿ ಕಟ್ಟುವಾಗ ಹೇಗಿತ್ತೋ ಅದೇ ರೀತಿ ಇದನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಈ ಮಸೀದಿಯ ಒಳಭಾಗ ಬಂದು ನಾವು ನಮಾಜ್ ಮಾಡುವಾಗ ನಮಗೆ ಆ ಒಂದು ಏಕಾಂತತೆ ನಮಗೆ ಒಂದು ಸಿಗ್ತದೆ ಇಲ್ಲಿ. ಈಗ ಇರುವಂತಹ ಹಳೆಯದಾದ ಮಸೀದಿಯನ್ನು ಹಾಗೆ ಬಿಟ್ಟು ಇದರ ಅಂಡರ್ಗ್ರೌಂಡ್ ಒಳಗಡೆ ಈಗ ನಮಾಜ್ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಇವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಮಸೀದಿಯ ಹೊರಗಡೆ ಬಂದರೆ ಇಲ್ಲಿ ಹಳೆಯದಾದ ಒಂದು ಕೊಳವು ಕೂಡ ನಮಗೆ ಕಾಣ್ಬೋದು. ಭಾರತದ ಪ್ರಪ್ರಥಮ ಮಸೀದಿ ಇರುವಂತಹ ಈ ಒಂದು ಕೊಡುಂಗಲ್ಲೂರಿನಲ್ಲಿ ಅಂದಿದ್ದಂತಹ ಒಂದು ಮತ ಸೌಹಾರ್ದ ಇಂದಿಗೂ ಕೂಡ ಕಾಪಾಡಿಕೊಂಡು ಬಂದಿದ್ದಾರೆ.